ಹಾಯ್ ಹಲೋ ಎಲ್ಲರಿಗೂ ವೈದ್ಯ ಯೂಟ್ಯೂಬ್ ಚಾನಲ್ಗೆ welcome to my YouTube channel. ಇವತ್ತು ಒಂದು ರೆಮಿಡಿ ಮೇಲೆ ಬಂದಿದ್ದೀನಿ. ಏನಪ್ಪ ರೆಮಿಡಿ ಅಂತ ಕೇಳಿದ್ರೆ ಎಲ್ರಿಗೂ ಆಲ್ಮೋಸ್ಟ್ ಇದು ನನಗೆ ನನ್ನ ಯೂಟ್ಯೂಬಲ್ಲಿ ಬಂದಂಥ ಮೋಸ್ಟೆಡ್ ಮೆಸೇಜ್ ಅನಿಸುತ್ತೆ. ನನಗೆ ಪಿಗ್ಮೆಂಟೇಷನ್ ಇದೆ, ಜಾಸ್ತಿ ನಾನು ಪಿಗ್ಮೆಂಟ್ ಬಗ್ಗೆನೇ ಮಾಡ್ತೀನಿ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಇಲ್ಲ, ಎರಡೇ ಎರಡು ವೀಡಿಯೋ ಮಾಡಿರೋದು ನಾನು ಆಲ್ಮೋಸ್ಟ್ ಪಿಗ್ಮೆಂಟ್ ಬಗ್ಗೆ. ನನಗೆ ಬಂದಿರೋಂಥ ಮೋಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು, ಮೆಸೇಜ್ ಅಂತ ಹೇಳ್ಬೋದು. DM ಮಾಡಿದ್ದಾರೆ, ನನಗೆ Hyper pigmentation ಇದೆ ಅಂತ. ನಾನು ಹೇಳೇ ಬಿಡ್ತೀನಿ ಎಲ್ರಿಗೂ, Hyper pigmentation ಆಗಲಿ ಲೋವರ್ ಆಗಲಿ ಯಾವುದೇ ಕಾರಣಕ್ಕೂ ಒಂದು ಸತಿ ಪಿಗ್ಮೆಂಟೇಷನ್ ಸ್ಟಾರ್ಟಿಂಗ್ ಬರ್ತಿದ್ದಂಗೆ ನೀವು ನಿಮ್ಮ ಒಂದು ಈ ಥರ ಒಂದು ಏನಾರು ರೆಮಿಡಿನೋ ಇಲ್ಲ ನಿಮಗೆ ಏನು ಅನಿಸುತ್ತೋ ಹೋಗೋದಕ್ಕೆ ಏನಾರು ಒಂದು ಸೊಲ್ಯೂಷನ್ನ ನೀವು ಸಡನ್ನಾಗಿ ಕಂಡಿಡ್ಕೊಂಡ್ರೆ ಬೆಟರ್. ಅದರಲ್ಲಿ ಹೈಪರ್ ಆದಮೇಲೆ ನೀವು ಮಾಡ್ತೀನಿ ಅಂತಂದರೆ ಅದು 100% ನಿಮಗೆ 80ಯಿಂದ 70% ಅಷ್ಟೇ ರಿಸಲ್ಟ್ ಸಿಗೋದು. ನಾನು ಹೇಳೇ ಬಿಡ್ತೀನಿ, ಕಮ್ಮಿ ಆಗುತ್ತೆ, ನಾನು ಆಗಲ್ಲ ಅಂತೆಲ್ಲ ಹೇಳಲ್ಲ. ನಮ್ಮ ಎಫರ್ಟ್ ಅಷ್ಟೇ ಇರಬೇಕು, ಯಾರಿಗೆ ಅಷ್ಟು ಅಷ್ಟೇ ನಮ್ಮ ಎಫರ್ಟು ಅಷ್ಟೇ ಇರಬೇಕು. ಒಂದು ತಿಂಗಳು ಮಾಡೋದು, 2 ತಿಂಗಳು ಮಾಡೋದು, ಒಂದು ವಾರ ಮಾಡೋದು, ಅದಾದ ಮೇಲೆ ನಿಲ್ಲಿಸ್ಬಿಡೋದು, ಈ ರೀತಿ ಆಗ್ತಾಯಿದೆ. ಹಾಗಾಗಿ ಇವತ್ತು ನಾನು ಒಂದು ರೆಮಿಡಿ ಅನ್ನೋದಕ್ಕಿಂತ ಒಂದು ಹೋಮ್ ಮೇಡ್ ರೆಮಿಡಿ ಅಂತಲೇ ಹೇಳ್ಬೋದು. ಅದನ್ನು ನೀವು ಡೈಲಿ ಫಾಲೋ ಮಾಡ್ಕೊಬನ್ನಿ. ಅದರಲ್ಲಿ ನಿಮಗೆ ಒಂದು ಚಿಕ್ಕ ಟಿಪ್ಸು ಸಹ ನಾನು ಕೊಡ್ತೀನಿ. ಅದನ್ನು ನೀವು ರೆಗ್ಯುಲರಾಗಿ ನೈಟನ್ನು ಯೂಸ್ ಮಾಡ್ಕೊಂಡು ಬಂದರೆ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನೈಟು ಇದರಲ್ಲಿ ಒಂದು ಟಿಪ್ಸ್ ಇದೆ. ಈ ಟಿಪ್ಸನ್ನಂತೂ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೊಬೇಡಿ. ಮಿಸ್ ಮಾಡಿಕೊಂಡ್ರೆ ನೀವು ಈ ರೆಮಿಡಿಯನ್ನು ಫಾಲೋ ಮಾಡೋಕ್ಕಾಗಲ್ಲ. ಏನಪ್ಪ ಟಿಪ್ಸ್ ಅಂದರೆ ನಾನು ಅದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಹಾಗಾಗಿ ಹೇಳ್ತಾ ಇರೋದು, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಮಾಡುವಂಥ ವೀಡಿಯೋ ಬಂದು ನಿಮಗೆ ಮುಂಚೆ ತಲುಪುತ್ತೆ. ಹಾಗೆ ಇನ್ನು ಯಾರೆಲ್ಲ ಲೈಕ್ ಮಾಡ್ತಿದ್ರಲ್ಲ ಅವರೆಲ್ಲ ಲೈಕ್ ಮಾಡಿ. ಹಾಗೆ ಇನ್ನೊಂದು, ನಾನು ಮಾಡೋ ವೀಡಿಯೋಗಳಿಗೆ ಏನನ್ನಿಸು ಅಂತ ನಿಮ್ಮ ಪ್ರೀತಿಯ ಕಮೆಂಟ್ಗಳನ್ನು ನನಗೆ ತಿಳಿಸಿ ಅಂತ ಹೇಳ್ತೀನಿ. ಯಾಕೆಂದರೆ ನೀವು ಮಾಡುವಂಥ ಒಂದು ಕಮೆಂಟು ನಾವು ಮುಂದೆ ಏನು ಮಾಡ್ಬೋದು, ಯಾವ ಥರ ಕಂಟೆಂಟ್ಗಳನ್ನು ಮಾಡ್ಬೋದು, ನಿಮ್ಗೆ ಯಾವ ಥರ ಒಂದು ಒಳ್ಳೆ ವೀಡಿಯೋಗಳನ್ನು ನಿಮ್ಗೆ ತಲುಪಿಸ್ಬೋದು ಅನ್ನೋದಕ್ಕೆ ಈ ಒಂದು ಕಮೆಂಟ್ಗಳನ್ನು ನಾವು ಎಕ್ಸ್ಪೆಕ್ಟೇಷನ್ ಪಡ್ತೀವಿ. ಇನ್ನೊಂದು ಒಂದು ಒಳ್ಳೆ ವಿಡಿಯೋಗಳನ್ನು ನಿಮಗೆ ತಲುಪಿಸ್ಬೋದು. ಓಕೆ, ಇವತ್ತು ನಾನು ಮಾಡ್ತಾ ಇರೋದು Hyper pigmentation, ಅದ್ರ ಬಗ್ಗೆ ಒಂದು ಚಿಕ್ಕ ಒಂದು ಮಾಹಿತಿ ಕೊಡಲಿಕ್ಕೆ ನಿಮ್ಮ ಹತ್ರ ಬಂದಿದ್ದೀನಿ. Hyper pigmentation ಯಾರಿಗೆಲ್ಲ ಇದೆ, ಪಿಗ್ಮೆಂಟೇಷನ್ ಯಾರೆಲ್ಲ ಇದ್ದಾರೆ ಅವರೆಲ್ಲ ಮಿಸ್ ಮಾಡದೆ ವೀಡಿಯೋನ ನೋಡಿ. ನಿಮಗೆ ತುಂಬ ವರ್ತ್ ವಿಡಿಯೋ ಅಂತಲೇ ಹೇಳ್ತೀನಿ, ತುಂಬ ವರ್ತು. ಇನ್ನೊಂದು, ನಾನು ಇದರಲ್ಲಿ ನನ್ನ ಫೇಸನ್ನೇ ಹಾಕಿದ್ದೀನಿ, ನನ್ನ ತಮ್ಮೆಲ್ಲ ನೀವು ನೋಡ್ಬೋದು. ನಾನು ಮೊದಲೇ ಹೇಗಿದ್ದೆ, ಈಗ ಹೇಗಿದ್ದೀನಿ, ಆ ಒಂದು ತಮ್ಮೆಲ್ಲ ನೋಡಿ ನೀವು ಇದ್ರ ಮೇಲೆ ರಿಸಲ್ಟ್ ಆಗುತ್ತೆ ನಿಮಗೆ. ಇನ್ನೊಂದು ನಾನು ಹೇಳಿದ್ದೀನಿ, ಟಿಪ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ, ನಾನು ಜಾಸ್ತಿ ಮಾತಾಡೋಕ್ಕೋಗಲ್ಲ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಫಸ್ಟಾಗಿ ನಾನು ಹೇಳ್ತಾ ಇರೋದು ಏನಪ್ಪ ಅಂದರೆ, ಫಸ್ಟು ನಮ್ಮ ಫೇಸಿಗೆ ಬೇಕಿರೋದು ಮಾಯ್ಶ್ಚರೈಸರ್. ಅಂದರೆ ನಮಗೆ ನಮ್ಮ ಫೇಸಲ್ಲಿ dead skin and dust, oil ಎಲ್ಲ ಇರುತ್ತೆ. ಹಾಗಾಗಿ ನಾವು ಏನು ಮಾಡ್ಕೊಬೇಕು, ಫಸ್ಟು ಫೇಸ್ನ ನಾವು ಕ್ಲೆನ್ಸ್ ಮಾಡ್ಕೊಬೇಕು. ಅಂದರೆ ನೀಟಾಗಿ ನಮ್ಮ ಫೇಸ್ನ ಕ್ಲೆನ್ಸ್ ಮಾಡ್ಕೋಬೇಕು. ಯಾವುದ್ರಲ್ಲಿ ನಾವು ಕ್ಲೆನ್ಸ್ ಮಾಡ್ಕೊಬೇಕು, ಮಾಯ್ಶ್ಚರೈಸ್ ಮಾಡ್ಕೊಬೇಕು ಅಂತ ಅಂದರೆ ಅದರದ್ದು ಒಂದು ಟಿಪ್ಸ್ ಇದೆ, ಇದನ್ನು ಸಹ ಯೂಸ್ ಮಾಡಿ. ನಾನು ಇಲ್ಲಿ ಬಳಸ್ತಾ ಇರೋದು ಕಾಫಿ ಪುಡಿ ಪೌಡರ್, ಸನ್ರೈಸ್ ಕಾಫಿ ಪುಡಿ ಪೌಡರ್. ನಾನು 5 ರೂಪಾಯಿಂದ ಒಂದು ಸನ್ರೈಸ್ ಕಾಫಿ ಪುಡಿ ಪೌಡರ್ ಬಳಸ್ತೀನಿ. ಇದನ್ನು ನೀವು ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಓಕೆ, ಇಷ್ಟೇ ನೋಡಿ, ನಾನು ಹಾಕ್ಕೊಂಡ್ರೆ ಅದು ಇಷ್ಟೇ, ಇಷ್ಟೇ ಇಷ್ಟು ಹಾಕ್ಕೊಳ್ಳಿ ಸಾಕು. ಓಕೆ, ಇದು ಒಂಚೂರು ಸ್ಕ್ರಬ್ಗೆ ಅಷ್ಟೇ, ಏಕೆಂದರೆ ನಮ್ಮ ಡೆಡ್ ಸ್ಕಿನ್ನು ಆ್ಯಂಡ್ ಡೆಸ್ಟು ಎಲ್ಲನೂ ರಿಮೂವ್ ಆಗಲಿಕ್ಕೆ. ಓಕೆ, ಸ್ವಲ್ಪ ಶುಗರ್, ಒಂದು ಕಾಲು ಸ್ಪೂನಷ್ಟು ಶುಗರ್ನ ಆ್ಯಡ್ ಮಾಡಿ ಸ್ವಲ್ಪ, ಅದು ಜಸ್ಟು ಮಾಯ್ಶ್ಚರೈಸ್ ಮಾಡ್ಕೊಳ್ಳಿಕ್ಕೆ. ಅಂದರೆ ನಮ್ಮ ಶುಗರಲ್ಲಿರೋದು ಶೈನಿಂಗ್, ಅಂದರೆ ಅದು ಜಾಸ್ತಿ ನಮಗೆ ಶೈನ್ ಕೊಡುತ್ತೆ ಶುಗರ್ನ ಆ್ಯಡ್ ಮಾಡೋದ್ರಿಂದ. ಹಾಗಾಗಿ ನಿಮಗೆ ಆಲೂಗೆಡ್ಡೆನೂ ಅಷ್ಟೇ, Hyper pigmentation ಇರೋರಿಗೆ, ಕಲೆಗಳಿರೋರಿಗೆ ಆ್ಯಂಡ್ ಜಾಸ್ತಿ ಡಾರ್ಕ್ ಸರ್ಕಲ್ ಇರೋರಿಗೆ, ಹೆಚ್ಚು ಏನೋ ಒಂದು ಮಾರ್ಕ್ಸ್ಗಳು ಉಳ್ಕೊಬಿಟ್ಟಿದೆ, ಹಳೆ ಮಾರ್ಕ್ಸ್ಗಳು, ಪಿಂಪಲ್ ಮಾರ್ಕ್ಸ್ಗಳು ಅನ್ನೋರಿಗೆ ನೀವು ಆಲೂಗೆಡ್ಡೆ ರಸ ಆಗಲಿ ಆಲೂಗೆಡ್ಡೆನ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಆಲೂಗೆಡ್ಡೆನೇ ಅಂತಲ್ಲ, ಆಲೂಗೆಡ್ಡೆ ಓಕೆ ಆ್ಯಂಡ್ ಪೊಟೊಟೊ ಅಂದರೆ ಸಾರಿ ಟೊಮೊಟೊ, ಟೊಮೊಟೊ ಯೂಸ್ ಮಾಡೋದ್ರಿಂದ, ಟೊಮೊಟೊ ರಸ ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಅದರಲ್ಲೂ ಈ ಪಿಗ್ಮೆಂಟೇಷನ್ ಇರೋರು ಆಲ್ಮೋಸ್ಟ್ ನೀವು ಆಲೂಗೆಡ್ಡೆ ಆ್ಯಂಡ್ ಕಾಫಿ ಪುಡಿ ಶುಗರ್ನ ಸ್ಕ್ರಬ್ ಮಾಡೋದ್ರಿಂದ ನಿಮ್ಮ ಮುಖ ಮಾಯ್ಶ್ಚರೈಸ್ ಆಗಿರುತ್ತೆ. ಆ್ಯಂಡ್ ಜಾಸ್ತಿ ನೀವು ನಿಮ್ಮ ಪಿಗ್ಮೆಂಟೇಷನ್ನ ಹೈ ಮಾಡ್ಕೊಳ್ಳೋಕ್ಕಾಗಲ್ಲ, ಲೋ ಅಲ್ಲೇ ಇರುತ್ತೆ, ಅದು ಹೈಪರ್ ಆಗೋಕ್ಕೆ ಹೋಗಲ್ಲ ನೀವು ಮೇಂಟೆನೆನ್ಸ್ ಮಾಡಿದಾಗೆ. ಈಗ ಬನ್ನಿ, ಇದನ್ನು ನಾನು ಸ್ಕ್ರಬ್ ಮಾಡ್ಕೋತೀನಿ. ಹೇಗೆ ಸ್ಕ್ರಬ್ ಮಾಡ್ಕೊಳ್ಳೋದು, ಈಸಿ ಸ್ಕ್ರಬ್ ಮಾಡ್ಕೊಳ್ಳೋದು. ಬನ್ನಿ, ಜಸ್ಟ್ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ತಾ ಬನ್ನಿ. ನಿಮ್ಗೆ ಎಲ್ಲಿ ತುಂಬ ಇದಿದೆಯೋ, ಡಾರ್ಕ್ ಇದೆಯೋ ಅಲ್ಲೆಲ್ಲನೂ ಈ ರೀತಿ ಉಜ್ಕೊಂಡು ಬನ್ನಿ. ನಾನು ಕನ್ನಡದಲ್ಲಿ ಹೇಳೋ ಕಾರಣ ಏನು ಅಂದರೆ ನಮ್ಮವರು ನೋಡ್ತಾರೆ. ಇನ್ನೊಂದು ನಾನು ಅಪ್ಪಟ ಕನ್ನಡತಿ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು ನನ್ನ ಒಂದು ಮಾತಾಡುವಾಗ ಇಂಗ್ಲೀಷ್ ಏನಾದ್ರು ವರ್ಡ್ಸು ಸ್ವಲ್ಪ ಮಿಸ್ಟೇಕ್ ಆದರೆ ಕ್ಷಮೆ ಇರಲಿ, ನಿಮ್ಮಷ್ಟು ಓದಿಲ್ಲ, ಅದು ನಮ್ಮ ತಕ್ಕಂತೆ ಎಲ್ಲ ವರ್ಗದವರು ಇದನ್ನು ನೋಡ್ತಾರೆ ಅನ್ನೋದಕ್ಕೆ ನಾನು ಸ್ವಲ್ಪ ಬರುತ್ತೋ ಬರಲ್ವೋ ಗೊತ್ತಿಲ್ಲ, ಆದರೂ ಸ್ವಲ್ಪ ಇಂಗ್ಲೀಷಲ್ಲಿ ಟ್ರೈ ಮಾಡ್ತೀನಿ. ಅಂದರೆ ಇಂಗ್ರೀಡಿಯೆಂಟ್ಸನ್ನು ಮಾತ್ರ ನಾನು ಜಾಸ್ತಿ ಟ್ರೈ ಮಾಡ್ತೀನಿ ಅವ್ರಿಗೆ ಅರ್ಥ ಆಗಲಿ ಅಂತ. ಇನ್ನು ಎಲ್ಲರೂ ನಾನು ಜಾಸ್ತಿ ಕನ್ನಡದಲ್ಲೇ ಮಾತಾಡೋದು ಜಾಸ್ತಿ. ನನಗೂ ಎಲ್ಲರೂ ಕ್ಲಿಯರ್ ಆಗಿದೆ, ಫೇಸು ಕ್ಲಿಯರ್ ಆಗಿದೆ ಇಲ್ಲ, ನನಗೂ ನೋಡಿ ಕಾಣ್ತಾ ಇಲ್ವ ನಿಮಗೆ? ಇಲ್ಲಿ ನೋಡಿ ಸ್ವಲ್ಪನಾದ್ರು ಕಾಣುತ್ತೆ, ಅಷ್ಟೊಂದೇನು ಕ್ಲಿಯರ್ ಇಲ್ಲ, ಆಗಿದೆ, ಆದರೆ ತಕ್ಕ ಮಟ್ಟಿಗಾಗಿದೆ, ಸಾಕು ನನಗೆ. ಹಿಂಗೆ ಮಾಡ್ಕೊಂಬಂದರೆ ಹೋಗುತ್ತೆ ಅದುವೇ. ಹಾಗಾಗಿ ನಿಮಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಓಕೆ ಫ್ರೆಂಡ್ಸ್, ಇದಾಗಿದೆ, ಸಾಕು ಇದನ್ನು. ಈಗ ಇದನ್ನು ನಾವು ಒಂದು ವೆಬ್ ವೈಟಲ್ಲೋ ಇಲ್ಲಾಂದರೆ ವಾಟರಲ್ಲೋ ವಾಶ್ ಮಾಡ್ಕೊಂಬನ್ನಿ ಸಾಕು. ನೀಟಾಗಿ ಒಂದು ಮಸಾಜ್ ಆಗಿದೆ ಇದು.
ಫ್ರೆಂಡ್ಸ್, ನಾನೀಗ ಇದನ್ನು ಫೇಸ್ನ ವಾಶ್ ಮಾಡ್ಕೊಬಂದಿದ್ದೀನಿ. ಈಗ ನನ್ನ ಒಂದು ಡೆಡ್ ಸ್ಕಿನ್ ಎಲ್ಲ ಇದರಲ್ಲಿ ರಿಮೂವ್ ಆಗಿರುತ್ತೆ. ಆ್ಯಂಡ್ ನಾವು ಡಸ್ಟಲ್ಲಿ ಓಡಾಡಿರ್ತೀವಿ, ಏನಾದ್ರು ಒಂದಿರುತ್ತಲ್ಲ, ಆಯಿಲ್ ಇರುತ್ತೆ ಫೇಸಲ್ಲಿ, ಆಯಿಲ್ ಎಲ್ಲನೂ ನಮಗೆ ಕ್ಲಿಯರ್ ಮಾಡ್ಕೊಡೋಕ್ಕೆ ಇದು ಒಂದು ಸ್ಕ್ರಬ್ಬು, ಒಂದು ಸ್ಮಾಲ್ ಸ್ಕ್ರಬ್ನ ನಾವೀಗ ಮಾಡ್ಕೊಂಡ್ವಿ. ನೆಕ್ಸ್ಟ್ ಏನು ಮಾಡ್ಕೊಂಡ್ವಿ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಫ್ರೆಂಡ್ಸ್, ಈಗ ನಾನು ಪಿಗ್ಮೆಂಟೇಷನ್ಗೆ ಮೇಯ್ನಾಗಿ ಬೇಕಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ಸು ಆಲೂಗೆಡ್ಡೆ. ಆಲೂಗೆಡ್ಡೆ ತೊಗೋತಾ ಇದ್ದೀನಿ. ಮೇಯ್ನಾಗಿ ಬೇಕು ಪಿಗ್ಮೆಂಟೇಷನ್ಗೆ ಒಳ್ಳೆ ಔಷಧಿ ಗುಣ ಅಂತ ಹೇಳ್ಬೋದು. ಈಗ ನಾನು ಇದನ್ನು ನೀಟಾಗಿ ಸಿಪ್ಪೆನ ತಗೊಬಿಡಿ, ನೀಟಾಗಿ ತಗೊಬಿಡಿ ಸಿಪ್ಪೆನ. ಈಗ ನಾನು ನೀಟಾಗಿ ಇದನ್ನು ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನಮಗೆ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ನೀವು ಇದನ್ನು ಒಂದು ಜಾರ್ಗೆ ಹಾಕ್ಕೊಳ್ಳಿ. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಬೇಕಾಗತ್ತೆ, ಅಂದರೆ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಇದನ್ನು ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಅದು ಬೌಲ್ ತೊಗೊಂಡಿದ್ದೀನಿ, ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ನಾನೀಗ ಪೇಸ್ಟ್ ಮಾಡ್ಕೊಬಂದಿರೋ ಅಂಥ ಆಲೂಗೆಡ್ಡೆ ಜ್ಯೂಸನ್ನ ಇಲ್ಲಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ನಮಗೆ ಇಷ್ಟು ಸಾಕು. ನೀವು ಇನ್ನೂ ಜಾಸ್ತಿ ಮಾಡ್ಕೋತೀನಿ ಅಂದರೆ ನೀವು ಅಷ್ಟನ್ನು ಅಪ್ಲೈ ಮಾಡ್ಬೋದು. ಈಗ ನಾನು ಒಂದು 2-2.5 ಸ್ಪೂನ್ ಅಷ್ಟು ನಾನು ಆಲೂಗೆಡ್ಡೆ ಜ್ಯೂಸನ್ನ ತೊಗೊಂಡಿದ್ದೀನಿ. ಇದನ್ನು ನಾವು ರುಬ್ಕೊಂಡೇ ತೊಗೋಬೇಕು. ನೆಕ್ಸ್ಟ್ ಬಂದು ಈಗ ನಾವು ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ. ಅಕ್ಕಿ ಹಿಟ್ಟು ನಿಮಗೆ ಏನು ಮಾಡುತ್ತೆ? ಅಕ್ಕಿ ಹಿಟ್ಟು ನಮಗೆ ನಮ್ಮ ಫೇಸಲ್ಲಿರುವಂಥ ಡೆಡ್ ಸ್ಕಿನ್ ಅಂದರೆ ಕೊಳೆ ಅಂತ ಏನು ಕರಿತೀವೋ ಅದನ್ನು ರಿಮೂವ್ ಮಾಡುತ್ತೆ. ಆ್ಯಂಡ್ ಆಯಿಲ್ ಅಂದರೆ ಆಯಿಲ್ ಏನಿರುತ್ತೋ ಫೇಸಲ್ಲಿ ಅದನ್ನು ರಿಮೂವ್ ಮಾಡಿ ನಮಗೆ ನಮ್ಮ ಫೇಸ್ನ ವೈಟ್ ಮಾಡುತ್ತೆ. ಆಲ್ಮೋಸ್ಟು ನೀವು ರೈಸ್ ಪೌಡ್ರ್ ಏನಿದೆಯೋ ನಿಮಗೆ ಅಕ್ಕಿ ಹಿಟ್ಟು, ಅದು ನಮ್ಮ ಫೇಸ್ನ ವೈಟ್ ಮಾಡಲಿಕ್ಕೆ ತುಂಬ ಒಂದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಅದನ್ನು ನಾನು 1 ಸ್ಪೂನ್ ಆ್ಯಡ್ ಮಾಡ್ತಾಯಿದ್ದೀನಿ. ಮೇಯ್ನಾಗಿ ಅಕ್ಕಿ ಹಿಟ್ಟನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ಬಂದು ನಾನು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊಸರು ಏನಕ್ಕಪ್ಪ ಅಂತಂದರೆ ನಮ್ಮ ಆಯಿಲ್ಗೆ ಇಲ್ಲ ನನಗೆ ಮೊಸರು ಹಾಕಿ ಬರಲ್ಲ ಅನ್ನೋರು, ಇಲ್ಲ ನನಗೆ ಡ್ರೈ ಸ್ಕಿನ್ ಇದೆ, ನನಗೆ ಆಯಿಲ್ ಸ್ಕಿನ್ ಇದೆ ಅನ್ನೋರು, ನೀವು ಇದಕ್ಕೆ ಹಾಲನ್ನ ಮಿಕ್ಸ್ ಮಾಡ್ಕೊಬೋದು. ಅಂದರೆ ಯಾವ್ದಾರ ಹಸಿ ಹಾಲನ್ನು ನೀವು ಮಿಕ್ಸ್ ಮಾಡ್ಕೊಬೋದು. ಓಕೆ, ನೆಕ್ಸ್ಟ್ ಬಂದು ನಾನು ಇದಕ್ಕೆ ಅರ್ಧ ಸ್ಪೂನು ಆಲೋವೆರಾ ಜೆಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆಲೋವೆರಾ ಜೆಲ್ ಏನಕ್ಕೆ ಅಂತಂದರೆ ಆಲೋವೆರಾ ನಮ್ಮ ಫೇಸ್ನ ಅಬ್ಸರ್ವ್ ಮಾಡಿ ನಮಗೆ ಒಂದು ಗ್ಲೋಯಿಂಗ್ ಕೊಡುತ್ತೆ ಆ್ಯಂಡ್ ನ್ಯಾಚುರಲ್ ರೆಮಿಡಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಇದಕ್ಕೆ ಮೋಸ್ಟು ಇದನ್ನಂತೂ ಮಿಸ್ಸೇ ಮಾಡಬೇಡಿ, ಇದು ವ್ಯಾಲ್ಯೂ ನಿಮಗೆ ಗೊತ್ತಿಲ್ಲ. ತುಂಬ ಅಂದರೆ ಪಿಗ್ಮೆಂಟೇಷನ್ಗೆ ನಾನು ಹಾಕ್ತಿರೋ ಈಗ ಹಾಕ್ತಿರೋ ಅಂಥ ಒಂದು ಪೌಡರು ಕಾಡರ್ಶಿನ. ಕಾಡರ್ಶಿನ ಅಂತಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ ಈಗಂತೂ. ಕಸ್ತೂರಿ ಅರ್ಶಿನ, ನಾನು ಚಿಟಿಕೆ ಕಸ್ತೂರಿ ಅರ್ಶಿನ ಹಾಕ್ತಾಯಿದ್ದೀನಿ. ಇದಂತೂ ಮಿಸ್ ಮಾಡಲೇಬೇಡಿ, ಇದೇ ಮೇನ್ ಇಂಗ್ರೀಡಿಯೆಂಟ್ಸು ಇದರಲ್ಲಿ. ಇಷ್ಟನ್ನು ಈಗ ನಾವು ಪೇಂಟ್ ಪೇಸ್ಟ್ ಮಾಡ್ಕೊಳ್ಳೋಣ. ನೀಟಾಗಿ ಇವೆ ಇಷ್ಟನ್ನು ಪೇಂಟ್ ಪೇಸ್ಟ್ ಮಾಡ್ಕೊಳ್ಳಿ. ನಾ ಇನ್ನೂ ಇದಕ್ಕೇನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಏಕೆಂದರೆ ನೀಟಾಗಿ ಇದು ನಮಗೆ ಒಂದು ಪ್ಯಾಕ್ ಥರ ಆಗಬೇಕು. ಹಾಗಾಗಿ ಇದನ್ನು ನೀವು ಹಚ್ಚೋದ್ರಿಂದ ನಿಮಗೆ ನಿಮ್ಮ ಎಷ್ಟೇ ವರ್ಷದ ಪಿಗ್ಮೆಂಟೇಷನ್ ಇರ್ಬೋದು, ನೀವು ಅಂದರೆ ಎಲ್ಲವೂ ನಾನೇ ಹೇಳೇ ಬಿಡ್ತೀನಿ. ಮೆಸೇಜ್ ಮಾಡಿಬಿಡ್ತೀರಾ ಬಾಡಿಗೆಲ್ಲ ಹಚ್ಬೋದಾ, ವೈಟ್ ಆಗಿಬಿಡ್ತೀವ ಅಂತ. ಯಾವುದನ್ನೇ ಆಗಲಿ ನೀವು ಕ್ರಮೇಣವಾಗಿ ಕಮ್ಮಿ ಮಾಡ್ಕೊಂಬರ್ಬೇಕಾ ಹೊರತು ಯಾವುದನ್ನು ಈಸಿಲಿ ಫಾಸ್ಟಾಗಿ ಇವತ್ತು ಹಚ್ಚಿ ನಂಗೆ ನಾಳೆ ರಿಸಲ್ಟ್ ಬೇಕು ಅಂದರೆ ನಿಜವಾಗ್ಲೂ ಸಿಗಲ್ಲ ಅದು. ಏಕೆಂದರೆ ಎಲ್ಲ ರೆಮಿನ್ಯೂನು ಅಷ್ಟೇ, ಯಾವುದೇ ಆದರೂ ಅಷ್ಟೇ, ಫಾಸ್ಟ್ ಯಾವುದು ರಿಸಲ್ಟ್ ಕೊಡುತ್ತೋ ಅದೆಲ್ಲ ಫೇಕ್ ಅಂತ ಅನ್ಕೋತೀನಿ ನಾನಂತೂ. ಈ ಥರ ನೀಟಾಗಿ ಒಂದು ಪೇಸ್ಟ್ ಆಗಬೇಕಿದು. ಈಗ ಇದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೊಂಡ್ವಿ ಅಲ್ವಾ, ಇದನ್ನು ನಾವೀಗ ನೀಟಾಗಿ ಫೇಸ್ಗೆ ಅಪ್ಲೈ ಮಾಡೋಣ. ಫ್ರೆಂಡ್ಸ್, ಈಗ ಇದನ್ನು ನಾವು ಈ ಆಗಿರುವಂಥ ಒಂದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿದೆ. ಈ ಒಂದು ರೆಮಿಡಿನ ಈಗ ನಾನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ. ಇದನ್ನು ನೀವು ಕೈಯಲ್ಲೇ ಹಚ್ಕೊಂಡ್ರೆ ಬೆಟರು, ಬ್ರಷ್ಗೆ ಅಷ್ಟು ನೀಟಾಗಿ ಇದಾಗಲ್ಲ. ನೀಟಾಗಿ ಹಚ್ಕೊಳ್ಳಿ. ಅಕ್ಕಿ ಹಿಟ್ಟು ಏನಕ್ಕೆ ಬಳಸಿರೋದು ಇದರಲ್ಲಿ ಅಂದರೆ, ಇದರಲ್ಲಿ ಒಂದು ಸ್ಕ್ರಬ್ ನಾವು ಮಾಡ್ತಾನೆ ಸಪೋಸ್ ನೀವು ಫೇಸ್ನ ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಳೆ ಕರೆಗಳು, ಡೆಡ್ ಸ್ಕಿನ್ನು ಆ್ಯಂಡ್ ಕೊಳೆ ಏನೇ ಇದ್ದರೂ ಅಕ್ಕಿ ಹಿಟ್ಟು ರಿಮೂವ್ ಮಾಡುತ್ತೆ. ಇನ್ನೊಂದು ನಿಮ್ಮ ಫೇಸ್ನ ವೈಟ್ ಮಾಡುತ್ತೆ. ಇದರಲ್ಲಿ ನಾನು ಮೊಸರು ಬಳಸಿದ್ದೀನಿ. ಮೊಸರು ಏನಕ್ಕಪ್ಪ ಬಳಸಿದ್ದೀನಿ ಅಂತಂದರೆ, ಅದರಲ್ಲಿ ನಮಗೆ ನಮ್ಮ ಫೇಸ್ನ ಅಬ್ಸರ್ವ್ ಮಾಡುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಇದೆ. ಹಾಗಾಗಿ ಅದು ನಮ್ಮ ಫೇಸ್ನ ಅಬ್ಸರ್ವ್ ಮಾಡಿ ನಮಗೆ ಒಂದು ಒಳ್ಳೆ ಸ್ಕಿನ್ನ ಕೊಡುತ್ತೆ. ಆ್ಯಂಡ್ ಅದರಿಂದ ಸ್ಕಿನ್ನು ಸ್ವಲ್ಪ ಸಾಫ್ಟ್ ಆಗುತ್ತೆ, ಬೆಣ್ಣೆ ಅಷ್ಟೇ ಸಾಫ್ಟ್ ಅಂತೀವಲ್ಲ ಆ ಥರ ಆಗುತ್ತೆ. ನೀವೀಗ ಒಂದು ನೀಟಾಗಿ ಮಸಾಜ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಒಂದು ಮಸಾಜ್ ಕೊಡಿ. ಅಕ್ಕಿ ಹಿಟ್ಟಿಂದ ಇನ್ನೂ ಒಂದು ಎಫೆಕ್ಟಿವ್ ಆಗಿ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ನ ರಿಮೂವ್ ಮಾಡುತ್ತೆ ಅಕ್ಕಿ ಹಿಟ್ಟು. ತುಂಬ ಮುಖದಲ್ಲಿರುವಂಥ ವೈಟ್ ಹೆಡ್ಸ್ ಆಗಲಿ, ಓಪನ್ ಫೋರ್ಸಸ್ ಆಗಲಿ, ಕೆಲವರು ತುಂಬ ಓಪನ್ ಫೋರ್ಸಸ್ ಇದೆ ನನಗೆ ಅಂತ ಮೆಸೇಜ್ ಮಾಡಿದ್ರಿ. ಅಕ್ಕಿ ಹಿಟ್ಟನ್ನು ಜಾಸ್ತಿ ಇರೋದ್ರಲ್ಲಿ ಬಳಸಿ ಅದು ರಿಮೂವ್ ಮಾಡುತ್ತೆ ನಿಮಗೆ, ನಿಮ್ಮ ಮೂಗತ್ರ, ನಿಮ್ಮ ಚಿನ್ನ ಹತ್ರ, ಇಲ್ಲಿ ಆ್ಯಂಡ್ ಇಲ್ಲೆಲ್ಲ ಓಪನ್ ಜಾಸ್ತಿ. ನಾನು ಬಳಸಿರೋದು ಕಾಡು ಅರಿಶಿನ, ಮಾಮೂಲಿ ಅರಿಶಿನ ಅಲ್ಲ ಇದು. ಆಲ್ಮೋಸ್ಟು ಎಲ್ಲ ಒಂದು ಪಲ್ಸರ್ ಅಂಗಡಿಗಳಲ್ಲೂ ಸಿಗುತ್ತೆ. ಕಾಡು ಅರಿಶಿನ ಅಂತ ಕೇಳಿ, ಇಲ್ಲ ಅಂದರೆ ಕಸ್ತೂರಿ ಅರಿಶಿನ ಅಂತ ಕೇಳಿ. ಓಕೆ, ಈಗ ನಾನೀಗ ಪ್ಯಾಕ್ನ ಹಚ್ಕೊಳ್ಳೋಣ ನೀಟಾಗಿ.
ನೀಟಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡಿ. ಎಲ್ಲಿ ಜಾಸ್ತಿ ನಿಮಗೆ ಪಿಗ್ಮೆಂಟೇಷನ್, ನನಗೆ ಕೆನ್ನೆ ಮೇಲಿದೆ ಜಾಸ್ತಿ, ಹಾಗಾಗಿ ನಾನು ಕೆನ್ನೆ ಮೇಲೆ ಸ್ವಲ್ಪ ಹಚ್ತೀನಿ. ಹಚ್ಬಿಟ್ಟು ಎಷ್ಟು ನಿಮಿಷ ಬಿಡಬೇಕು ಅಂತಂದರೆ 20 ಮಿನಿಟ್ಸ್ ಆದರೂ ನಿಮ್ಮ ಫೇಸಲ್ಲಿ ಇದ್ದಿರಬೇಕು. ಸ್ವಲ್ಪ ಇದು ಡ್ರೈ ಆಗಬೇಕು ನಿಮಗೆ. ಡ್ರೈ ಆದಮೇಲೆ ನೀವು ನಿಮ್ಮ ಫೇಸ್ನ ಬರೀ ವಾಟರಲ್ಲಾದರೂ ತೊಳಿಬೋದು. ಅಂದರೆ ಏನುವೇ ಸೋಪನ್ನು ಬಳ್ಸೋಕೆ ಹೋಗ್ಬಿಡಿ, ಯಾವುದೇ ಆದ ಸೋಪನ್ನು ಬಳ್ಸೋಕೆ ಹೋಗ್ಬೇಡಿ. ಇದರಲ್ಲಿ ಜಸ್ಟ್ ಒಂದು ಮಾಮೂಲಿ ವಾಟರಲ್ಲಿ ನೀಟಾಗಿ ವಾಶ್ ಮಾಡ್ಕೊಂಬನ್ನಿ. ನೀಟಾಗಿ ಅಪ್ಲೈ ಮಾಡಿ. ನಿಮ್ಮ ಕತ್ತತ್ರ ಈಗ ತುಂಬ ಡಾರ್ಕ್ ಆಗಿರುತ್ತೆ ಕೆಲವ್ರಿಗೆ, ಇಲ್ಲಿ ಕತ್ತತ್ರ ಆ್ಯಂಡ್ ತುಂಬ ಕಪ್ಪಿರುತ್ತೆ, ಅವರು ಸಹ ಈ ಒಂದು ರೆಮಿಡಿನ ನೀವು ಬಳಸ್ಬೋದು. ಸ್ನಾನಕ್ಕೆ ಹೋದಾಗ ಹಚ್ಕೊಂಡು ಸ್ವಲ್ಪ ಹೊತ್ತಾದ ಮೇಲೆ ನೀವು ಮಾಡ್ಬೋದು. ಇಲ್ಲ ಸಡನ್ನಾಗೂ ಸಹ ನೀವು ಈ ರೆಮಿಡಿನ ಮಾಡಿಕೊಂಡು ಸ್ನಾನ ಹಚ್ಚಿ ನೀಟಾಗಿ ಒಂದು ಮಸಾಜ್ ಕತ್ತಿಗೆ ಕೊಟ್ಬಿಟ್ಟು ನೀವು ಆರಾಮಾಗಿ ಸ್ನಾನ ಮಾಡ್ಬೋದು. ಒಂದು ಮಸಾಜನ್ನ ಒಂದು 5 ನಿಮಿಷನಾದ್ರು ಮಸಾಜ್ ಮಾಡಿದ್ರೆ ಹಚ್ಚಿರೋದಕ್ಕೂ ಆ್ಯಂಡ್ ಒಳಗಡೆ ಇರೋ ಡೆಡ್ ಸ್ಕಿನ್ನು ಕೊಳೆಗಳೆಲ್ಲ ರಿಮೂವ್ ಆದಾಗ ಅದು ಏನಿದೆಯೋ ನಿಮಗೆ ಆಗಿರುವಂಥ ಕಪ್ಪು ಕಲೆಗಳು ಬರ್ತಾ ಬರ್ತಾ ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಓಕೆ ಫ್ರೆಂಡ್ಸ್, ಈಗ ತಾನೇ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಎಷ್ಟು ಆ ಒಂದು ಅಕ್ಕಿ ಹಿಟ್ಟು ಹಾಕಿರುವಂಥ ಫ್ಲೇವರ್ ಇದೆಯಲ್ಲ, ಅದು ನಮ್ಮ ಮುಖನ ಎಷ್ಟು ಕ್ಲಿಯರ್ ಮಾಡಿಕೊಡುತ್ತೆ ಅಂದರೆ, ಎಷ್ಟು ಪರ್ಫೆಕ್ಟಾಗಿ ಆಗುತ್ತೆ ಅಂದರೆ ಫೇಸು ಸೂಪರಾಗುತ್ತೆ. ಈಗ ನಾನು ನಿಮಗೆ ಒಂದು ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ, ಇದರಲ್ಲಿ ಟಿಪ್ಸ್ ಏನಪ್ಪ ಅಂತಂದರೆ, ಎಲ್ಲರಿಗೂ ಕಾಡು ಅರಿಶಿನ ಗೊತ್ತೇ ಇದೆ. ಈಗ ತಾನೇ ನಾನು ಹಾಕಿದ್ದೆ ಈ ಒಂದು ಇಂಗ್ರೀಡಿಯೆಂಟ್ಸ್ಗೆ. ಅದನ್ನು ಸ್ವಲ್ಪ ಹಾಗೆ ಪೊಟೊಟೊ ಅಂದರೆ ಆಲೂಗೆಡ್ಡೆನ ನೀವು ಸ್ವಲ್ಪ ತುರ್ಕೊಂಡು ಅದ್ರ ಜ್ಯೂಸ್ ತೊಗೊಂಡು ನೈಟ್ ಮಲ್ಕೋವಾಗ ಇದನ್ನು ಅಂದರೆ ಕಾಡು ಅರಿಶಿನ ಸ್ವಲ್ಪ ಚಿಟಿಕೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಮಲ್ಕೋವಾಗ ರಾತ್ರಿ ಹೊತ್ತು ಸ್ವಲ್ಪ ಇದ್ರ ಜ್ಯೂಸ್ ಜೊತೆಗೆ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಮಲ್ಕೊಳ್ಳಿ. 3 ಮಂತ್ಸು ಈ ಥರ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ನಿಮ್ಮ ಎಷ್ಟೇ ವರ್ಷದ ಪಿಗ್ಮೆಂಟೇಷನ್ನು ಆಲ್ಮೋಸ್ಟು ಕಮ್ಮಿ ಆಗುತ್ತೆ. ನನಗೆ ಇದು ಒಂದು ರೆಮಿಡಿ ತುಂಬ ತುಂಬ ಹೆಲ್ಪ್ ಮಾಡಿದೆ ಅಂತಲೇ ಹೇಳ್ಬೋದು. ಈ ಒಂದು ಎರಡು ರೆಮಿಡಿನೂ ತುಂಬ ಒಳ್ಳೆ ರೆಮಿಡಿ ಅಂತ ಹೇಳ್ತೀನಿ ನಾನು. ಇದಂತೂ ತುಂಬ ಒಳ್ಳೆ ರೆಮಿಡಿ. ಆಲ್ಮೋಸ್ಟು ಬೇರೆ ಅರ್ಶಿನ ಇದೆ, ಬೇರೆ ಥರ ಗೋಪುರಮು ಎಲ್ಲ ಇದೆ. ಆದರೆ ಕಾಡರ್ಶಿನ ಪಿಗ್ಮೆಂಟೇಷನ್ಗೆ ಆ್ಯಂಡ್ ನಮ್ಮ ಒಂದು ಫೇಸ್ನ ಅಬ್ಸರ್ವ್ ಮಾಡಿ ನಮಗೆ ಬ್ರೈಟ್ನೆಸ್ ಕೊಡೋದಕ್ಕೆ ಕಾಡರ್ಶಿನ ತುಂಬ ಇಂಪಾರ್ಟೆಂಟು. ಇದೇ ಒಂದು ಟಿಪ್ಸ್ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇದನ್ನು ಜ್ಯೂಸ್ ಮಾಡಿಕೊಂಡು ಇದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೈಟು ಮಲ್ಕೋವಾಗ ಅಪ್ಲೈ ಮಾಡಿ. ಇನ್ನೊಂದು, ಈ ಒಂದು ವೀಡಿಯೋ ನಿಮಗೆ ಗೊತ್ತಾಗಲಿಲ್ಲ, ನಿಮಗೆ ನಾನು ಹೇಳಿದ್ದು ಗೊತ್ತಾಗಿಲ್ಲ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶಾರ್ಟ್ಸ್ ವೀಡಿಯೋದಲ್ಲಿ ಇದು ನಾನು ಮಾಡಿದ್ದೀನಿ. ಬೇಕಾಗಿದ್ದರೆ ನೀವು ಹೋಗಿ ಚೆಕ್ ಮಾಡ್ಬೋದು. ಸಿಂಪಲ್ಲಾಗಿದೆ, ತುಂಬ ವರ್ತಿದೆ ಅಂತ ಹೇಳ್ಬೋದು. ನಾನು ಕೊಟ್ಟಿರೋಂಥ ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ನೋಡಿ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ, ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್.